ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭದ್ರಾವತಿಯ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಗಂಗಾ ಕುಬ್ಸದ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಹಿಂದಿನ ಸಂಚಿಕೆಗಳಲ್ಲಿ ವಚನಗಳಲ್ಲಿ ಭಕ್ತಿ ಯೋಗದ ಕುರಿತಾಗಿ ನಮ್ಮ ಶಿವಶರಣರು ಹೇಳಿರುವಂತಹ ವಿಚಾರಧಾರೆಯನ್ನ ಹೇಳಿದ್ರು. ಹಾಗೆ ಜ್ಞಾನ ಯೋಗದ ಕುರಿತಾಗಿ ಹೇಳಿರುವ ವಿಚಾರವನ್ನ ಕೂಡ ಹೇಳಿದ್ರು. ಅದನ್ನ ನಾವು ತಿಳಿದಿದ್ವಿ. ಈಗ ಕರ್ಮಯೋಗ ವಚನಗಳಲ್ಲಿ ಕೂಡ ಕರ್ಮಯೋಗದ ಕುರಿತಾಗಿ ನಮ್ಮ ಶಿವಶರಣರು ಏನೆಲ್ಲ ಹೇಳಿದ್ದಾರೆ, ಇದೇ ವಿಚಾರವಾಗಿಯೇ ಗಂಗಾ ಕುಬ್ಸದವರು ಒಂದಷ್ಟು ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಶರಣರು ಕರ್ಮಯೋಗದ ಕುರಿತಾಗಿ ಹೇಳಿರುವ ವಿಚಾರಧಾರೆಯನ್ನ ಹೇಳ್ಬೋದಾ?
ಬೆಳಗಿನ ಶುಭೋದಯ. ವಚನ ವಿಹಾರ ಕಾರ್ಯಕ್ರಮವನ್ನು ಆಲಿಸುತ್ತಿರುವ ನನ್ನ ಆತ್ಮೀಯ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳು. ಈ ದಿನ ನಾನು 12ನೇ ಶತಮಾನದ ಶಿವಶರಣರ ವಚನಗಳಲ್ಲಿ ಕರ್ಮಯೋಗ ಎಂಬ ವಿಷಯದ ಬಗ್ಗೆ ನಿಮ್ಮ ಮುಂದೆ ಚಿಂತನೆಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಕರ್ಮಯೋಗ ಅಂದರೆ ಫಲದ ನಿರೀಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಕರ್ತವ್ಯಗಳನ್ನು ನಿರ್ವಹಿಸುವುದು ಎಂಬ ಅರ್ಥವಾಗುತ್ತದೆ. ಇಲ್ಲಿ ಕರ್ಮ ಅಂದರೆ ಕ್ರಿಯೆ ಅಥವಾ ಕೆಲಸ ಅಂತಲೂ ಅರ್ಥ ಆಗುತ್ತೆ. ಕಾಯಕ ಅಂತೇಳಿ ಶರಣರು ಕರೆದ್ರು. ಯೋಗ ಅಂದರೆ ಒಂದಾಗುವುದು ಅಥವಾ ಸಂಪರ್ಕವನ್ನು ಸಾಧಿಸುವುದು. ಯೋಗ ಇಲ್ಲಿ ಕರ್ಮಯೋಗ ಅಂದರೆ ಕ್ರಿಯೆಯ ಮೂಲಕ ಆಧ್ಯಾತ್ಮಿಕ ವಿಮೋಚನೆಯನ್ನು ಸಾಧಿಸುವಂತಹ ಮಾರ್ಗಕ್ಕೆ ಕರ್ಮಯೋಗ ಅನ್ಬೋದು. ಈ ಕರ್ಮಯೋಗದ ಬಗ್ಗೆ ಶಿವಶರಣರು ಯಾವ ಯಾವ ವಚನಗಳನ್ನು ಹೇಳಿದ್ದಾರೆ ಅನ್ನೋ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಶಿವಶರಣರು ಕರ್ಮ ಅಂದರೆ ಕಾಯಕಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿದ್ದರು. ಅಲ್ಲಿ ಯಾವುದೇ ಕೆಲಸವನ್ನು ಶ್ರದ್ಧೆ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಸತ್ಯಶುದ್ಧವಾಗಿ ಮಾಡುವುದೇ ಕರ್ಮಯೋಗ ಅಂತಲೂ ಅವರು ಪ್ರತಿಪಾದಿಸಿದ್ದಾರೆ. ಸಾಮಾನ್ಯವಾಗಿ ಹಿರಿಯರು ಹೇಳ್ತಾರೆ, ನಾವು ಮಾಡಿದ ಕರ್ಮಗಳಿಗೆ ನಾವೇ ಹೊಣೆಯನ್ನು ಹೊರಬೇಕು ಮತ್ತು ಪೂರೈಸ್ಕೋಬೇಕು. ಈ ಕರ್ಮಗಳು ನಮಗೆ ಜನ್ಮ ಜನ್ಮಾಂತರದಿಂದ ಬಂದಿರ್ತವೆ. ಈ ಕರ್ಮಫಲ ಭೋಗಿಸಬೇಕು ಅಂತಲೇ ನಾವು ಈ ಜನ್ಮದಲ್ಲಿ ಹುಟ್ಟಿ ಬಂದಿದ್ದೀವಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಯಾವುದೇ ರೀತಿಯ ಒಂದು ವೈಜ್ಞಾನಿಕ ಹಿನ್ನೆಲೆಯೇ ಇರೋದಿಲ್ಲ, ಅದು ಕಂಡು ಬಂದಿಲ್ಲ. ಶರಣರು ಅಪ್ಪಟ ವೈಚಾರಿಕತೆಯ ವಿಚಾರವಾದಿಗಳು. ಆದ್ದರಿಂದ ಇದಕ್ಕೆ ಹಿಂದಿನದಂದು ವಿಚಾರ ಮಾಡ್ತಾ ಕುಳಿತುಕೊಳ್ಳದೆ, ಭವಿಷ್ಯದಲ್ಲಿ ಆಗು ಹೋಗುಗಳನ್ನು ಚಿಂತಿಸದೆ ವರ್ತಮಾನದಲ್ಲಿ ಪರಿಸ್ಥಿತಿಯನ್ನು ನಿಯಂತ್ರಿಸುವುದೇ ಶರಣರ ಒಂದು ವಿಚಾರ. ಆದ್ದರಿಂದ ಇಲ್ಲಿ ನಾವು ಈಗ ವರ್ತಮಾನ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗಬೇಕು ಅನ್ನೋ ಒಂದು ವಿಚಾರವಾಗಿದೆ. ಬಸವಣ್ಣವ್ರು ಹೇಳ್ತಾರೆ, ಮುನ್ನ ಮಾಡಿದ ಪಾಪ ಬೆನ್ನ ಬಿಡದನ್ನಕ್ಕ ಇನ್ನೂ ಬಯಸದುಂಟೆ, ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸದುಂಟೆ, ಕೂಡಲ ಸಂಗಮ ದೇವರಲ್ಲಿ ಮುನ್ನ ವರನ ಪಡೆಯದನ್ನಕ್ಕ.
ಗುರು ಬಸವಣ್ಣವರು ಹೇಳ್ತಾರೆ, ಹಿಂದೆ ಮಾಡಿದ ಪಾಪಕರ್ಮಗಳು ನಮ್ಮ ಬೆನ್ನಿಗಂಟಿಕೊಂಡಿರ್ತವೆ, ಅವುಗಳನ್ನು ನಾವು ಅನುಭವಿಸಲೇಬೇಕು. ಅದು ಅನುಭವಿಸದೇ ಇದ್ದರೆ ಹೋಗೋದೇ ಇಲ್ಲ. ಭಕ್ತಿ ಭಾವದಿಂದ ಇರುವಂತಹ ಅನುಭಾವಿಗಳನ್ನು ನೋಡಿ ನಾವು ಸಹ ಅವರಂತೆ ಆಗಬೇಕು ಅಂತ ಬಯಸ್ತೀವಿ. ಆದರೆ ಹಿಂದಿನ ಪಾಪಕರ್ಮಗಳು ಈ ಜನ್ಮದ ಮೇಲೆ ಹೇಗೆ ಪ್ರಭಾವ ಬೀರ್ತದೋ ಗೊತ್ತಿಲ್ಲ. ಆದರೆ ಇದರಿಂದ ಹೊರಬರೋಕ್ಕೆ ತುಂಬ ಮುಖ್ಯವಾಗಿ ನಮಗೆ ಪರಮಾತ್ಮನ ಒಂದು ಕಾರುಣ್ಯ ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವೇನು ಮಾಡಬೇಕು, ಸಾಧನೆಯನ್ನು ಮುಂದುವರಿಸಬೇಕು ಎಂದು ಗುರು ಬಸವಣ್ಣನವರು ಈ ವಚನದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಅಕ್ಕ ಮಹಾದೇವಿ ತಾಯಿಯವರು ಒಂದು ವಚನದಲ್ಲಿ ಹೇಳ್ತಾರೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಯೋನಿಯೊಳಗೆ ಬಂದೇ ಬಂದೆ, ಬಾರದ ಭವಂಗಳಲ್ಲಿ ಬಂದೇ ಬಂದೆ, ಉಂಡೆ ಸುಖ ಸುಖಂಗಳ ಮುಂದೆ ನೀ ಕರುಣಿಸು ಚೆನ್ನಮಲ್ಲಿಕಾರ್ಜುನ. ಜಗತ್ತಿನಲ್ಲಿ ಒಟ್ಟು 84 ಲಕ್ಷ ಜೀವರಾಶಿಗಳಿವೆ ಅಂತ ಹೇಳ್ತಾರೆ. ಒಂದು ವೇಳೆ ಭವಚಕ್ರ, ಕರ್ಮ, ಪುನರ್ಜನ್ಮ ಸಿದ್ಧಾಂತವನ್ನು ಒಪ್ಪಿದ್ದೇ ಆದರೆ ನಾವು ಆಗ ಯಾವುದೇ ಜೀವರಾಶಿಯ ರೂಪವನ್ನು ಪಡೆದಿರಬಹುದಿತ್ತು ಅಥವಾ ಹುಟ್ಟಿ ಬಂದಿರಬಹುದು. ಅನೇಕ ಭವಂಗಳಲ್ಲಿ ಬಂದಿರ್ತೀವಿ, ಸುಖ ದುಃಖಗಳನ್ನು ಅನುಭವಿಸುತ್ತೀವಿ. ಆಗ ಈಗ ಏನಾಗಿದೆ, ನಮಗೆ ಒಂದು ಶ್ರೇಷ್ಠ ವೈಚಾರಿಕತೆ ಉಳ್ಳಂತಹ ಮನುಷ್ಯ ಜನ್ಮ ಪ್ರಾಪ್ತಿಯಾಗಿದೆ. ಈ ಒಂದು ವಾಸ್ತವ ಬದುಕಿನಲ್ಲಿ ನಾವು ಮುಂದಿನ ಭವಿಷ್ಯದಲ್ಲಿ ಸತ್ಕಾರಗಳನ್ನು ಮಾಡುವಂತಹ ಶಕ್ತಿ ಕೊಡುವಂತೆ ಪರಮಾತ್ಮನಲ್ಲಿ ಮೊರೆ ಹೋಗಬೇಕು, ಅದು ಮುಖ್ಯ, ಅವಶ್ಯಕ ಅಂಥೇಳಿ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಈ ಮನುಷ್ಯ ಜನ್ಮವನ್ನು ನೀವು ಸಾರ್ಥಕಪಡಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಕರ್ಮಯೋಗದ ಕುರಿತಾಗಿ ಬಸವಣ್ಣ ಅಕ್ಕ ಮಹಾದೇವಿಯವರು ಹೇಳಿರುವ ವಿಚಾರಧಾರೆಯನ್ನ ಶ್ರೀಮತಿ ಗಂಗಾ ಕುಬ್ಸದವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಕಾಯಕವೇ ಕೈಲಾಸ ಎಂಬ ಮಾತಿನಂತೆ ನಾವು ಮಾಡುವಂತಹ ಕೆಲಸವನ್ನ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಮಾಡಿದಾಗ ಅದರ ಪ್ರತಿಫಲ ನಮಗೆ ಸಿಗತ್ತೆ ಎಂಬ ತತ್ವದ ಮೇಲೆ ಬದುಕಿ ಬಾಳಿದವರು ನಮ್ಮ ಶಿವಶರಣರು. ಇದೇ ವಿಚಾರವನ್ನ ಗಂಗಾ ಕುಬ್ಸದವರು ಹೇಳ್ತಾ ಇದ್ರು. ಹಾಗಾದ್ರೆ ಈಗ ಕೂಡ ನಮ್ಮ ಶಿವಶರಣರು ಹೇಳಿರುವ ಕರ್ಮಯೋಗದ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಗುರು ಬಸವಣ್ಣನವರು ತಮ್ಮ ಇನ್ನೊಂದು ವಚನದಲ್ಲಿ ಹೀಗೆ ಹೇಳ್ತಾರೆ, ಎಲವೋ ಎಲವೋ ಪಾಪಕರ್ಮವ ಮಾಡಿದವನೇ, ಎಲವೋ ಎಲವೋ ಬ್ರಹ್ಮಹತ್ಯೆಯ ಮಾಡಿದವನೇ, ಒಮ್ಮೆ ಶರಣೆನ್ನಲೋ, ಒಮ್ಮೆ ಶರಣೆಂದೆಡೆ ಪಾಪಕರ್ಮ ಓಡುವುದು, ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಂಗಳೈದವು, ಓರ್ವಂಗೆ ಶರಣೆನ್ನೋ ನಮ್ಮ ಕೂಡಲ ಸಂಗಮ ದೇವಂಗೆ. ಬಸವಣ್ಣವ್ರು ಇಲ್ಲಿ ಹೇಳ್ತಾ ಇರೋದು, ವ್ಯಕ್ತಿ ತನ್ನ ಜೀವನದಲ್ಲಿ ಏನೇ ತಪ್ಪು ಮಾಡಿದರೂ ಆ ವ್ಯಕ್ತಿಗೆ ತಾನು ಮಾಡಿದ ತಪ್ಪು ಅನ್ನುವಂತಹ ಒಂದು ಮನದಟ್ಟಾಗಿ ಪಶ್ಚಾತ್ತಾಪ ಪಟ್ಟರೆ ಸಾಕು, ಆಗ ಅವರಿಗೆ ಯಾವುದೇ ಕರ್ಮಗಳ ಹಂಗು ಇರೋದಿಲ್ಲ.
ನಿಜವಾದ ಪ್ರಾಯಶ್ಚಿತ್ತದೊಡನೆ ನಾವು ಪರಮಾತ್ಮನಲ್ಲಿ ಶರಣಾಗತಿ ಹೊಂದಿದರೆ ನಾವು ಕರ್ಮದ ಬಲೆಯಿಂದ ಹೊರಬಂದು ಸಾಧನಾ ಮಾರ್ಗದಲ್ಲಿ ನಡೆಯಬಹುದು. ದೃಢವಾದ ನಂಬಿಕೆ ಇದ್ದರೆ ಪರ್ವತವನ್ನೇ ಅಲ್ಲಾಡಿಸಬಹುದು ಅಂತೇಳಿ ಉದಾಹರಣೆಯೊಂದಿಗೆ ಇಲ್ಲಿ ಗುರುಬಸವಣ್ಣನವರು ನಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಅಲ್ಲಮ ಪ್ರಭುದೇವರು ಒಂದು ವಚನನ ಹೇಳ್ತಾರೆ, ಕೊಟ್ಟ ಕುದುರೆಯ ನೇರನರಿಯದೆ ಮತ್ತೊಂದ ಕುದುರೆಯ ಬಯಸುವವರು ವೀರರೂ ಅಲ್ಲ ಧೀರರೂ ಅಲ್ಲ. ಇದು ಕಾರಣ ಮೂರು ಲೋಕವೆಲ್ಲ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರ. ನಾವು ಕಟ್ಟಿ ತಂದಿರುವ ಕರ್ಮದ ಬುತ್ತಿ ಇದು. ನಾವೀಗ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ್ದೀವಿ, ನಮ್ಮ ಪಾಲಿಗೆ ಬಂದಿರೋದು ಇದು ಪರಮಾತ್ಮ ಕೊಟ್ಟಿರುವಂತಹ ಪ್ರಸಾದ. ನಮ್ಮ ಪಾಲಿನ ಪರಮಾನ್ನ, ಅದನ್ನು ನಾವು ಊಟ ಮಾಡಬೇಕು, ಮೈಗೂಡಿಸ್ಕೊಳ್ಬೇಕು, ಮಹತ್ತನ್ನು ಸಾಧಿಸಬೇಕು. ಇರುವ ಎತ್ತರದಿಂದ ಮತ್ತೆ ಇನ್ನೂ ಮೇಲೆ ಇರಬೇಕು. ಅದನ್ನು ಬಿಟ್ಟು ನಾವು ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಕುದುರೆ ಸವಾರಿ ಮಾಡೋರು ಆ ಕುದುರೆ ಸರಿಯಿಲ್ಲ ಈ ಕುದುರೆ ಸರಿಯಿಲ್ಲ ಅಂತ ಹೇಳೋರು ಅವರು ವೀರರೂ ಅಲ್ಲ ಧೀರರೂ ಅಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಅವರು ಆ ರೀತಿ ಮಾಡ್ತಾ ಇರೋದು ನಗೆ ಪಾಟಲಿನ ಸ್ಥಿತಿ ಹೌದು ಅಂತ ಹೇಳ್ತಾರೆ. ಹಾಗಾದಾಗ ಕುದುರೆಯ ಜೀನನ್ನು ಹಾಕಿಕೊಂಡು ನಾವು ಕುಳಿತು ಕುದುರೆ ಸವಾರಿ ಮಾಡುವುದರ ಬದಲು ಜೀನನ್ನು ನಾವೇ ಹೊತ್ತುಕೊಂಡು ಕುದುರೆಯನ್ನು ಹುಡುಕ್ತಾ ಮೂರು ಲೋಕವನ್ನು ಹುಡುಕಾಡುವಂತಹ ಸ್ಥಿತಿ ನಮ್ಮದಾಗತ್ತೆ. ನಮ್ಮ ಪಾಲಿಗೆ ಬಂದಂತಹ ಈ ಪರಮಾತ್ಮ ಕೊಟ್ಟಂತಹ ಪ್ರಸಾದ ಕಾಯಕ ಇದು. ಈ ಕಾಯಕವನ್ನು ಪ್ರಸಾದ ಕಾಯಕ ಕೊಟ್ಟಿದ್ದಾರೆ. ಮತ್ತು ಶರೀರವನ್ನು ಸಹ, ಈ ಶರೀರವನ್ನು ಕೆಡಿಸದೆ ಉಳಿಸಿಕೊಳ್ಳಿ ಅಂತ ಹೇಳ್ತಾರೆ ಬಸವಣ್ಣವರು ಒಂದು ಕಡೆ. ಅದರಿಂದ ಈ ಶರೀರ, ಈ ಮಾನವ ಜನ್ಮ ಕೊಟ್ಟಿದ್ದಾರೆ. ಇದನ್ನು ನಾವು ಶ್ರದ್ಧೆ ವಿಶ್ವಾಸದಿಂದ ನಾವು ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡ್ತಾ ಸದ್ಮಾರ್ಗದಲ್ಲಿ ನಡೆದಾಗ ನಾವು ಗುರಿ ಮುಟ್ಟಬಹುದು ಅನ್ನೋದು ಇಲ್ಲಿ ಅಲ್ಲಮ ಪ್ರಭುದೇವರ ಅಭಿಪ್ರಾಯವಾಗಿದೆ. ಮುಂದೆ ಗುರು ಬಸವಣ್ಣನವರು ಹೇಳ್ತಾರೆ, ಹೊಯ್ದೆಡೆ ಹೊಯ್ಗಳು ಕೈಯ ಮೇಲೆ, ಬೈದೆಡೆ ಬೈಗಳು ಕೈಯ ಮೇಲೆ, ಹಿಂದಣ ಜನನ ವೀಣಾದಡಾಗಲಿ, ಇಂದಿನ ಭೋಗವು ಕೈಯ ಮೇಲೆ, ಕೂಡಲ ಸಂಗಮ ದೇವ ನಿಮ್ಮ ಪೂಜಿಸಿದ ಫಲ ಕೈಯ ಮೇಲೆ. ಇಂದಿನ ಜೀವನಕ್ಕೆ ಹಿಂದಿನ ಕರ್ಮ ಕಾರಣ. ನಾವು ಈಗ ಹುಟ್ಟು ಬಂದಿದ್ದೀವಿ, ಅದಕ್ಕೆ ನಮ್ಮದು ಹಿಂದೆ ಪಾಪಕರ್ಮ ಅದೇನಿತ್ತು ಗೊತ್ತಿಲ್ಲ, ಪುಣ್ಯಕರ್ಮ ಇತ್ತು, ನಾವು ಈಗ ಹುಟ್ಟು ಬಂದಿದ್ದೀವಿ, ಅದಕ್ಕೆ ಕರ್ಮ ಕಾರಣ ಅಂಥೇಳಿ ಮುಂದಿನ ಜೀವನವೂ ಸಹ ಇಂದಿನ ಕರ್ಮದ ಮೇಲೆ ಅವಲಂಬಿತ ಅಂತ ಕೆಲವರು ಹೇಳ್ತಾರೆ. ಅದನ್ನು ನಂಬ್ತೀವಿ ಅಂತ ಹೇಳ್ತಾ ಅದು ತಪ್ಪು. ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ಯಾವ ರೀತಿ ಹೊಯ್ದಡೆ ಹೊಯ್ಗಳು ಕೈಯ ಮೇಲೆ, ಹೊಡೆದ ಏಟು ಬೈದ ಬೈಗಳು ತಕ್ಷಣದಲ್ಲೇ ಪರಿಣಾಮ, ಅದಕ್ಕೆ ತಕ್ಷಣದಲ್ಲಿಯೇ ನಾವು ಪರಿಣಾಮ ಕಾಣ್ತೀವಿ. ಹಾಗೆಯೇ ಕರ್ಮಗಳೂ ಸಹ ಆ ಜನ್ಮ ಈ ಜನ್ಮ ಜನ್ಮ ಜನ್ಮಾಂತರಕ್ಕೆ ಈ ಭವಕ್ಕೆ ಒಳಗಾಗದೆ ಸತ್ಯ ಶುದ್ಧ ಭಕ್ತಿಯ ಸಾಧನೆ ಮತ್ತು ಸದಾಚಾರ ಸದ್ವರ್ತನೆಗಳು ಇದೇ ಜನ್ಮದಲ್ಲಿಯೇ ದೊರಕುತ್ತವೆ. ನಮ್ಮ ಪೂಜಿಸಿದ ಫಲ ಕೈಯ ಮೇಲೆ ಅಂತ ಹೇಳ್ತಾರೆ. ಇಂದಿನ ಭೋಗವೂ ಕೈಯ ಮೇಲೆ. ನಾವು ಏನು ಮಾಡ್ತೀವಿ ಅದು ಈ ಜನ್ಮದಲ್ಲಿಯೇ ದೊರಕುತ್ತದೆ. ಅದನ್ನೇ ಅವರು ಕರ್ಮಯೋಗ ಸಿದ್ಧಾಂತ ಅಂತ ಕರೆದರು ಬಸವಣ್ಣವರು. ಇನ್ನು ಆದಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ, ಶಿವಯೋಗಿಗೆ ಕರ್ಮವಿಲ್ಲ.
ಶಿವಶರಣ ಪಥ ಲಿಂಗಾಧೀನ, ಮತ್ತ ಲಿಂಗವಶವಾಗಿ ಆಯತ ಸ್ವಾಯತದಲ್ಲಿ ಲಿಂಗಮಯವಾಗಿಪ್ಪ ಶಿವಜ್ಞಾನಿಗಳಿಗೆ ಕರ್ಮವೆಡೆ ಹೋಗಲೆಡೆಯಿಲ್ಲ. ಹಿಂದಣ ಕರ್ಮ ಜ್ಞಾನಾಗ್ನಿಯಿಂದ ಉರಿದು ಭಸ್ಮವಾಯಿತು, ಮುಂದಣ ಕರ್ಮ ನಿಂದೆ ವಂದಕರಲ್ಲಿ ಅಳಿಯಿತ್ತು, ಇಂದಿನ ಕರ್ಮ ನಿಸ್ಸಂದೇಹದಲ್ಲಿ ಕೆಟ್ಟಿತ್ತು. ಸೌರಾಷ್ಟ್ರ ಸೋಮೇಶ್ವರನ ಶರಣರು ನಿಷ್ಕರ್ಮಿಗಳಾಗಿ ಲಿಂಗಸುಖಿಗಳು ಅಂತ ಇಲ್ಲಿ ಶರಣರಾದಂಥ ಆದಯ್ಯನವರು ನಮಗೆ ಸ್ಪಷ್ಟವಾಗಿ ಕರ್ಮಯೋಗದ ಬಗ್ಗೆ ಹೇಳ್ತಾ ಇದ್ದಾರೆ. ಶರಣ ಮಾರ್ಗದಲ್ಲಿ ನಡೆಯುವಂತಹ ಸಾಧಕನಿಗೆ ಅವನ ನಡೆ ನುಡಿ ಮತ್ತು ಆತ್ಮ ಎಲ್ಲವನ್ನು ಸರ್ವಸ್ವವನ್ನು ಸಹ ಪರಮಾತ್ಮನಿಗೆ ಎಡೆ ಮಾಡಿ ಪರಮಾತ್ಮನ ಅಧೀನದಲ್ಲಾಗಿರುವಂತಹವರಿಗೆ ಯಾವುದೇ ಕರ್ಮಗಳು ಬಾಧಿಸೋದಿಲ್ಲ. ಇದಕ್ಕೆ ಕಾರಣ ಶರಣನಲ್ಲಿ ಅರಿವು ಜಾಗೃತವಾಗಿರುತ್ತದೆ. ಅಲ್ಲಿ ಗುರುಮುಖೇನ ನಮಗೆ ಮಾರ್ಗ ಸಿಗುತ್ತೆ ಅಂದಾಗ ಅಲ್ಲಿ ಶಿವಯೋಗಿಗೆ ಕರ್ಮವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಶಿವಶರಣರ ಒಂದು ದಾರಿ ಏನಿದೆ ಅದು ಪರಮಾತ್ಮನ ಅಧೀನ. ಅವನು ಪರಮಾತ್ಮನಿಗೆ ವಶವಾಗಿ ಆಗಿರೋದ್ರಿಂದ ಅವರಿಗೆ ಯಾವುದೇ ರೀತಿಯ ಒಂದು ಕರ್ಮ ಇರೋದಿಲ್ಲ, ಕರ್ಮಗಳು ಬಾಧಿಸೋದೂ ಇಲ್ಲ ಅಂತ ಹೇಳ್ತಾರೆ. ಶಾಸ್ತ್ರಗಳು ಪರಿಭಾವಿಸುವ ಸಂಚಿತ, ಪ್ರಾರಬ್ಧ, ಆಗಾಮಿ ಇವೆಲ್ಲ ಮೂರೂ ಕರ್ಮಗಳನ್ನು ನಾಶ ಮಾಡುವಂತಹ ಸಾಮರ್ಥ್ಯ ಯಾವುದರಲ್ಲಿದೆ ಅಂತಂದರೆ ಗುರುಗಳು ನೀಡುವಂತಹ ಪಾದೋದಕದಲ್ಲಿದೆ. ಅದನ್ನು ಸ್ವೀಕಾರ ಮಾಡಿದಾಗ ನಮಗೆ ಪ್ರಾರಬ್ಧ ಕರ್ಮನಾಸ್ತಿ, ಆಗಾಮ ಕರ್ಮನಾಸ್ತಿ ಮತ್ತು ಸಂಚಿತ ಕರ್ಮನಾಸ್ತಿ ಅಂತ ಹೇಳ್ತೀವಿ. ಆ ಮೂರೂ ಕರ್ಮಗಳು ಸಹ ಸುಟ್ಟು ಹೋಗ್ತವೆ. ನಮ್ಮ ಸುತ್ತಲಿನ ಜನರ ನಿಂದೆಗಳಿರ್ಬೋದು, ವಂದನೆಗಳಿರ್ಬೋದು, ಅವುಗಳನ್ನೆಲ್ಲ ಸಮಚಿತ್ತವಾಗಿ ಸ್ವೀಕರಿಸುವಂತಹ ಭಾವನೆ ಬೆಳೆದಿರೋದ್ರಿಂದ ನಿಜವಾದ ಸಾಧಕನು ಈ ರೀತಿಯಾಗಿ ತನ್ನೆಲ್ಲ ಕರ್ಮಗಳಿಂದ ಮುಕ್ತನಾಗಿ ನಿಕರ್ಮಿಯಾಗಿ ಲಿಂಗಾನಂದವನ್ನು ಅನುಭವಿಸುತ್ತಾನೆ. ಅವನಿಗೆ ಯಾವುದೇ ಹಿಂದಿನ ಜನ್ಮದ್ದು ಅಥವಾ ಮುಂದಿನ ಜನ್ಮದು ಜನ್ಮ ಇರೋದು ಅದೆಲ್ಲ ಇರೋದೇ ಇಲ್ಲ. ಅವರು ಈ ಜನ್ಮದಲ್ಲಿಯೇ ಲಿಂಗಸುಖಿಗಳಾಗ್ತಾರೆ ಅನ್ನೋ ಮಾತನ್ನು ಶರಣ ಆದಯ್ಯನವರು ಸ್ಪಷ್ಟವಾಗಿ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ.
ಶಿವಶರಣರೆಲ್ಲರೂ ಸಹ ಕರ್ಮ ಯೋಗ ಅನ್ನೋದು ಹೇಗಿರುತ್ತೆ, ನಾವು ಮಾಡುವಂತಹ ಕೆಲಸವನ್ನ ಪ್ರಾಮಾಣಿಕತೆಯಿಂದ ಮಾಡೋದಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರ್ಮ ಫಲವನ್ನ ನಿರ್ಧರಿಸುತ್ತೆ ಎಂಬುದನ್ನ ಅಲ್ಲಮ ಪ್ರಭು ಇರ್ಬೋದು, ಆದಯ್ಯ ಇರ್ಬೋದು, ಬಸವಣ್ಣ, ಅಕ್ಕ ಮಹಾದೇವಿ ಇವರೆಲ್ಲರೂ ಸಹ ಹೇಳಿರುವ ವಿಚಾರಧಾರೆಯನ್ನ ಶ್ರೀಮತಿ ಗಂಗಾ ಕುಬ್ಸದ್ ಅವರು ಮಾಹಿತಿಯನ್ನ ಹೇಳ್ತಾ ಇದ್ರು. ಈಗ ಕೂಡ ನಮ್ಮ ಶಿವಶರಣರು ಹೇಳಿರುವ ಕರ್ಮಯೋಗದ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಈಗ ಕರ್ಮಯೋಗದ ಬಗ್ಗೆ ಗುರು ಬಸವಣ್ಣನವರ ಇನ್ನೊಂದು ವಚನವನ್ನು ನೋಡೋಣ. ಪಂಡಿತನಾಗಲಿ ಮೂರ್ಖನಾಗಲಿ ಸಂಚಿತ ಕರ್ಮ ಉಂಡಲ್ಲದೆ ಬಿಡದು, ಪ್ರಾರಬ್ಧ ಕರ್ಮ ಭೋಗಿಸಿದಲ್ಲದೆ ಹೋಗದೆಂದು ಶ್ರುತಿ ಸಾರುತ್ತೈದಾವೆ ನೋಡ.
ತಾನಾವ ಲೋಕದೊಳಗಿದ್ದಡೆಯೂ ಬಿಡದು. ಕರ್ಮ ಫಲಗೂಡಿ ಕೂಡಲ ಸಂಗಮ ದೇವರಿಗೆ ಆತ್ಮ ನೈವೇದ್ಯವ ಮಾಡಿದವನೇ ಧನ್ಯ. ಕರ್ಮ ಸಿದ್ಧಾಂತದ ಪ್ರತಿಪಾದನೆ ಅಂದರೆ ಯಾರೇ ಆಗಲಿ ಕರ್ಮದ ಫಲಗಳನ್ನು ಅನುಭವಿಸಲೇಬೇಕು. ಶ್ರುತಿಗಳು, ಶಾಸ್ತ್ರ ಗ್ರಂಥಗಳು, ಸಂಚಿತ ಪ್ರಾರಬ್ಧ ಕರ್ಮಗಳು ಅಂದರೆ ಹಿಂದೆ ಮಾಡಿದ ಕರ್ಮಗಳು ಭೋಗಿಸದೆ ಹೋಗಲಾರವು ಅಂಥೇಳಿ ಅವು ಪ್ರತಿಪಾದಿಸ್ತಾ ಇದ್ದಾವೆ. ಆದರೆ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಎಂದರೆ ಈ ಎಲ್ಲ ಕರ್ಮಗಳಿಗೂ ಕಾರಣ ಯಾರು? ಕರ್ತೃ ಯಾರು? ಪರಮಾತ್ಮ. ಪರಮಾತ್ಮನೇ ಆಗಿರೋದ್ರಿಂದ ನಾವು ಪರಮಾತ್ಮನಿಗೆ ಸಂಪೂರ್ಣವಾಗಿ ಶರಣಾದಾಗ, ಸರ್ವವನ್ನೂ ನಮ್ಮಲ್ಲಿರುವ ಸರ್ವಸ್ವವನ್ನೂ ಪರಮಾತ್ಮನಿಗೆ ಅರ್ಪಿಸಿದಾಗ ನನ್ನತನ ತನ್ನತನ ಅನ್ನೋದು ಪರಮಾತ್ಮನಲ್ಲಿ ಅಡಗಿ ಅಲ್ಲಿ ಏನು ಉಳಿಯುತ್ತೆ? ದೇವಭಾವ ಉಳಿಯುತ್ತೆ, ದೇವಭಾವ ಬರುತ್ತೆ. ಆ ದೆಸೆಯಲ್ಲಿ ನಾವು ಸಾಧನೆ ಮಾಡಬೇಕು. ಸಾಧಕ ಆ ರೀತಿ ಸಾಧನೆ ಮಾಡಿದಾಗ ಈ ಒಂದು ಕರ್ಮ ಸಿದ್ಧಾಂತಗಳು ನಮ್ಮೊಂದಿಗೆ ಬರೋದೂ ಇಲ್ಲ. ಕರ್ಮ ಸಿದ್ಧಾಂತವನ್ನು ಬಿಟ್ಟು ನಾವು ಹೋಗ್ಬೋದು, ಸಾಧನೆ ಮಾಡಬೇಕು ಅಂಥೇಳಿ ಸ್ಪಷ್ಟವಾಗಿ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ನೀವು ಒಳ್ಳೆಯ ಭಾವನೆಯಿಂದ ಮಾಡಬೇಕಾಗತ್ತೆ, ಆಗ ನಮಗೆ ಯಾವುದೇ ಕರ್ಮಫಲ ಅದು, ಯಾಕೆಂದರೆ ಆತ್ಮನ್ನೇ ಪರಮಾತ್ಮನಿಗೆ ನೈವೇದ್ಯ ಮಾಡಿದಾಗ ಅವರೇ ಧನ್ಯರು ಅನ್ನುವಂತಹ ಮಾತನ್ನು ಇಲ್ಲಿ ಗುರುಬಸವಣ್ಣನವರು ಹೇಳಿದರು. ಇನ್ನು ಅಲ್ಲಮ ಪ್ರಭುದೇವರ ಇನ್ನೊಂದು ವಚನ, ಅನ್ನವನಿಕ್ಕಿ ನನ್ನಿಯ ನುಡಿದು ಅರವಟಿಗೆಯ ನಿಕ್ಕಿ ಕೆರೆಯ ಕಟ್ಟಿಸಿದಡೆ ಮರಣದಿಂದ ಮೇಲೆ ಸ್ವರ್ಗ ಉಂಟಲ್ಲದೆ ಶಿವನ ನಿಜವು ಸಾಧ್ಯವಾಗದು. ಗುಹೇಶ್ವರ ನರಿಯದ ಶರಣಂಗೆ ಆವ ಫಲವೂ ಇಲ್ಲ. ಕೆಲವರು ಏನು ಮಾಡ್ತಾರೆ, ಅನ್ನದಾಸೋಹ ಮಾಡ್ತಾರೆ, ಸತ್ಯವನ್ನೇ ನುಡಿಯೋದು, ಮಠ ಮಂದಿರದ ನಿರ್ಮಾಣ, ಕೆರೆ ಕಟ್ಟಿಸೋದು, ಇಂಥ ಜನೋಪಯೋಗಿ ಕಾರ್ಯಗಳನ್ನು ಮಾಡ್ತಾರೆ. ಅವರು ಅದರಿಂದ ಏನು ಅನ್ಕೊಂತಾರೆ ಅಂದರೆ, ನಾನು ಹಿಂದಿನ ಕರ್ಮಗಳು ಅಂತ ಅವೆಲ್ಲ ಏನಾಗ್ತವೆ, ತಿಳಿಯಾಗ್ತವೆ ಅಂತ ನಂಬ್ತಾರೆ. ಬಾಹ್ಯದಲ್ಲಿ ನಾವು ಎಷ್ಟೇ ಸತ್ಕಾರ್ಯಗಳನ್ನು ಮಾಡಿದರೂ ಸಹ ಅಂತರಂಗದಲ್ಲಿ ನಾವು ಸುಜ್ಞಾನದ ಬೆಳೆಯನ್ನು ಬೆಳಿಬೇಕು. ಸ್ವರ್ಗ ಸುಖ ಬೆಳೆಯದಿದ್ದರೆ ಆ ಸ್ವರ್ಗ ಸುಖ ಲಭಿಸುತ್ತೆ, ಅದು ತಾತ್ಕಾಲಿಕವಾಗತ್ತೆ. ನಿತ್ಯ ಸತ್ಯದ ಅರಿವನ್ನು ನಾವು ಬೆಳೆಸಿಕೊಂಡು, ಅಂದರೆ ಯಾವುದೇ ಫಲವನ್ನು ನಿರೀಕ್ಷಿಸದೆ ಸಾಧನೆಯನ್ನು ಮಾಡಬೇಕು. ನಾವು ಅನ್ನ ಇಟ್ವಿ, ದಾಸೋಹ ಮಾಡಿದ್ವಿ, ಅರವಟಿಗೆಯನ್ನು ಇಟ್ವಿ, ಕೆರೆ ಕಟ್ಟಿಸಿದ್ವಿ, ನಾನು ಮಾಡಿದೆ ನಾನು ಮಾಡಿದೆ ಅನ್ನೋದು ನಮ್ಮಲ್ಲಿ ಇರಬಾರ್ದು. ಯಾವುದೇ ಫಲವನ್ನು ನಿರೀಕ್ಷಿಸದೆ ಸಾಧನೆ ಮಾಡಿದಾಗ, ಆ ರೀತಿ ಮಾಡಿದಾಗ ಶರಣಂಗೆ ಯಾವ ಫಲವೂ ಸಿಗುವುದಿಲ್ಲ. ನಿಸ್ವಾರ್ಥವಾಗಿ ಏನು ಮಾಡ್ತೀವಿ ಅದರಿಂದ ಫಲ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ.
ನಾವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಆ ಕೆಲಸದಲ್ಲಿ ಫಲವನ್ನ ನಿರೀಕ್ಷೆಯನ್ನ ಮಾಡಬಾರ್ದು. ಮಾಡುವಂತಹ ಕೆಲಸವನ್ನ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದಾಗ ಅದನ್ನ ದೇವರು ಸಹ ಮೆಚ್ಚುತ್ತಾನೆ ಎಂಬುದನ್ನ ಬಸವಣ್ಣ ಮತ್ತೆ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳಿರುವ ವಿಚಾರವನ್ನ ಶ್ರೀಮತಿ ಗಂಗಾ ಕುಬ್ಸದವರು ತಿಳಿಸ್ತಾ ಇದ್ರು. ನಂತರದಲ್ಲಿ ಕೂಡ ಕರ್ಮಯೋಗದ ಕುರಿತಾಗಿ, ಕರ್ಮ ಫಲದ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ.
ಇನ್ನು ಗುರು ಬಸವಣ್ಣನವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮರಹಿತರು, ಭವಹರಹಿತರು, ಕೂಡಲ ಸಂಗಮ ದೇವ ನಿಮ್ಮ ಶರಣರು. ಶರಣರು ಯಾವ ರೀತಿ ಇದ್ದಾರೆ ಅಂತ ಗುರು ಬಸವಣ್ಣರು ಹೇಳ್ತಾರೆ. ಶರಣರು ಉಪಮಾತೀತರು, ಅವರನ್ನು ಯಾರ ಜೊತೆನೂ ಹೋಲ್ಸಕ್ಕೆ ಸಾಧ್ಯನೇ ಇಲ್ಲ, ಅವರಿಗೆ ಅವರೇ ಸಮ. ಯಾಕೆಂದರೆ ಅವರು ಕಾಲಕರ್ಮರಹಿತರು, ಕಾಲವನ್ನು ಮೀರಿದವರು, ಕರ್ಮಕ್ಕೆ ಅಂಟಿಕೊಳ್ಳದೇ ಇರುವಂತಹವರು, ಕಾಲಕ್ಕೆ ಸಿಲುಕಿರುವ ಕರ್ಮಫಲವನ್ನು ಸಹ ಮೀರಿದಂತಹವರು. ಈ ರೀತಿ ನಾವು ಆಗಬೇಕು, ಸಾಧನೆ ಮಾಡಬೇಕು. ಯಾಕೆಂದರೆ ಇವುಗಳಿಂದ ಭವಬಂಧನವನ್ನು ಕಳೆದುಕೊಂಡವರು ಶರಣರು ಅನ್ನೋ ಮಾತನ್ನು ಇಲ್ಲಿ ಗುರುಬಸವಣ್ಣವರು ಹೇಳ್ತಾ ಇದ್ದಾರೆ ಅಂದಾಗ ಆ ರೀತಿ ಸಾಧನೆ ಮಾಡುವಕ್ಕೆ ನಾವು ಸಹ ಪ್ರಯತ್ನ ಮಾಡಬೇಕಾಗತ್ತೆ. ಇನ್ನು ಶಿವಯೋಗಿ ಸಿದ್ದರಾಮೇಶ್ವರರು ಹೇಳ್ತಾರೆ, ಬಾರದ ಭವದ ಬಂದೆನುಣ್ಣು ದುದ ನುಂಡೆನಯ್ಯ, ನಾನು ಮಾಡಿದುದನ್ನು ಇನ್ನು ಭವಕ್ಕೆ ಬಾರದಂತೆ ಮಾಡ ತಂದೆ, ಕರ್ಮವ ನುಣ್ಣುವಂತೆ ನಿರೂಪಿಸಯ್ಯ, ಅಯ್ಯ ನಿಮ್ಮ ಧರ್ಮ ವಿಚಿತ್ರ ಮೂಲ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಹತ್ತೆ ಸಾರುವ ಮನಕ್ಕೆ ಮಂಗಳವ ನೀಯಯ್ಯ ಗುರುವೇ ಅನ್ನೋ ಮಾತನ್ನು ಸಿದ್ದರಾಮೇಶ್ವರರು ಹೇಳ್ತಾ ಇದ್ದಾರೆ. ಭವವು ಸಂಸಾರದಲ್ಲಿ ಹಾಸುಹೊಕ್ಕಾಗಿದೆ. ಅದು ವಿವಿಧ ರೂಪದಲ್ಲಿ ನಮ್ಮನ್ನು ಬಾಧಿಸುತ್ತದೆ. ನಾವು ಮಾಡಿರುವ ಕಾರ್ಯಗಳ ಫಲಗಳು ಒಳ್ಳೆಯದಿರಲಿ ಕೆಟ್ಟದಿರಲಿ ಅದನ್ನು ನಾವು ಸ್ವೀಕರಿಸಲೇಬೇಕು. ಹೀಗಾಗಿ ನಾವು ಕನಿಷ್ಠ ಮಾರ್ಗದಲ್ಲಿ ನಡೆಯುತ್ತಿರುವ ಸಂದರ್ಭದಲ್ಲಿಯೂ ಕರ್ಮ ಮತ್ತು ಅದರ ಫಲಗಳ ಕುರಿತಾದ ಚಿಂತೆಯನ್ನು ಬಿಟ್ಟು ಪುನಃ ಈ ಭವಾಂತರಗಳಲ್ಲಿ ತೊಳಲದಿರುವಂತೆ ದೈನ್ಯಭಾವದಿಂದ ಪರಮಾತ್ಮನನ್ನು ಪ್ರಾರ್ಥಿಸುವುದೇ ಕರ್ಮಯೋಗದ ಮಾರ್ಗ. ಅದನ್ನು ಹೇಳ್ತಾರೆ, ಬಾರದ ಭವಂಗಳಲ್ಲಿ ಬಂದೆ, ಬಂದದನ್ನು ಉಣ್ಣಲೇಬೇಕು, ನಾನು ಮಾಡಿದುದನ್ನು ಇನ್ನು ಭವಕ್ಕೆ ಬಾರದಂತೆ ಮಾಡ ತಂದೆ ಅಂಥೇಳಿ ಅವರು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋ ಮಾತನ್ನು, ಮಾರ್ಗದರ್ಶನವನ್ನು ಸಿದ್ದರಾಮೇಶ್ವರರು ಹೇಳ್ತಾರೆ. ಹಾಗೆಯೇ ಅವರು ತಮ್ಮ ಇನ್ನೊಂದು ವಚನದಲ್ಲಿ ಕರ್ಮಯೋಗದ ಬಗ್ಗೆ ಹೇಳ್ತಾರೆ. ಕೃಷಿಯ ಮಾಡಿ ಉಣ್ಣದೆ ಹಸಿವು ಹರಿವ ಪರಿ ಇನ್ನೆಂತೋ, ಕರ್ಮಯೋಗವ ಮಾಡದೆ ನಿರ್ಮಲ ಸುಚಿತ್ತವನರಿದ ಪರಿಯೆಂತೋ, ಬೇಯದ ಅಶನವನುಂಬ ತಾವಾಬುದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಲಿಂಗಕ್ಕೆ. ಕರ್ಮಯೋಗಿಯಾದಂತಹ ಸಿದ್ದರಾಮೇಶ್ವರರು ಅವರ ಒಂದು ಕರ್ಮಯೋಗದ ನಿಷ್ಠೆ ಹೀಗಿದೆ. ಅವ್ರು ಹೇಳಿ, ಸಾಧಕನಾದಂತಹವನು ಕಾಯಕವನ್ನು ಮಾಡಿ ತನ್ನ ಹಸಿವನ್ನು ಪರಿಹರಿಸಿಕೊಳ್ಳಬೇಕು. ಕೂತು ತಿಂದರೆ, ಅಂದರೆ ಕಾಯಕ ಮಾಡದೆ ತಿಂದರೆ ಅದರಿಂದ ನಮ್ಮ ತನು ಶುದ್ಧಿಯಾಗದು. ಹಾಗೆಯೇ ಕಾಲಾಹರಣ ಮಾಡಿ ಸೋಮಾರಿತನದಲ್ಲಿ ಜೀವನವನ್ನು ಮಾಡಿದವನು ಸಮಾಜಕ್ಕೆ ಹೊರೆ. ದುಡಿಮೆಯಲ್ಲಿ ಮೇಲೂ ಕೀಳಿಲ್ಲ, ಆದರೆ ಅದು ಸತ್ಯಶುದ್ಧವಾಗಿ ಪ್ರಾಮಾಣಿಕವಾಗಿ ಇರಬೇಕು. ದುಡಿಮೆ ಮನುಷ್ಯನನ್ನು ನಿರ್ಮಲ ಚಿತ್ತವನ್ನಾಗಿ ಮಾಡುತ್ತದೆ. ಅಂದರೆ ನಮಗೆ ಒಳ್ಳೆಯ ಮನಸ್ಸು ಬೇಕು ಅಂತಂದಾಗ ನಾವು ಕಾಯಕವನ್ನು ಮಾಡಬೇಕು. ಅವನು ಅದೇ ರೀತಿ ಕಾಯಕವನ್ನು ಮಾಡಿದವರು ಲೋಕಕ್ಕೆ ಮಾನ್ಯನಾಗುತ್ತಾರೆ ಎಂಬುದನ್ನು ಸಿದ್ದರಾಮೇಶ್ವರರು ತಮ್ಮ ಬದುಕಿನ ಮೂಲಕ ಮಾಡಿ ತೋರಿಸಿದ್ದಾರೆ. ಯಾಕೆಂದರೆ ನುಡಿದಂತೆ ನಡೆದವರು ಶರಣರು. ಕೆರೆ ಕಟ್ಟೆಗಳನ್ನು ಕಟ್ಟುವಲ್ಲಿ ಸಿದ್ದರಾಮೇಶ್ವರರು ಸಹ ಗುದ್ದಲಿಯನ್ನು ಕೈಯಲ್ಲಿ ಹಿಡಿದು ಕಾಯಕ ಮಾಡಿದರು. ಅಲ್ಲೆಲ್ಲ ಕೆಲಸವನ್ನು ಮಾಡಿ ಅವರು ಕರ್ಮಯೋಗಿಯಾಗಿದ್ದಂಥವರು. ಅದರಿಂದ ಗುರುವಾದಡೂ ಕರ್ಮ ಮಾಡಬೇಕು, ಲಿಂಗವಾದಡೂ ಕರ್ಮ ಮಾಡಬೇಕು. ಶಿವಯೋಗಿಯ ಶರೀರ ವೃಥ ಸವೆಯಬಾರದು, ಅನಿಗೊಂಬನಿತು ಕಾಯಕವಂ ನಡೆಯುತ್ತಿರಬೇಕು ಎಂದು ಹೇಳಿದ್ದವರು ಸಿದ್ದರಾಮೇಶ್ವರರು. ಶಿವಯೋಗಿ ಆದ್ರೂ ಸಹ ಕಾಯಕ ಮಾಡಬೇಕು, ಗುರು ಆದರೂ ಕಾಯಕ ಮಾಡಬೇಕು, ಪರಮಾತ್ಮನಿಗೂ ಕೆಲಸ ಇರುತ್ತೆ, ಅವನು ಕರ್ಮ ಮಾಡಬೇಕು, ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ಅವರು ಆ ರೀತಿ ಹೇಳಿದ್ದಷ್ಟೇ ಅಲ್ಲ, ಹೇಳಿದ್ದನ್ನು ಅವರು ಮಾಡಿ ತೋರಿಸಿದ್ದನ್ನು ನಾವು ನೋಡ್ತಿದ್ದೀವಿ. ಇನ್ನು ಶರಣೆ ಕಾಳವ್ವೆ ಅವರ ಒಂದು ವಚನ: ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ರಸರಲ್ಲಿ ಸದರವಲ್ಲ ಕಾಣವ. ಇಲ್ಲಿ ಶರಣೆ ಕಾಳವ್ವೆ ಅವರು ಹೇಳ್ತಾರೆ ಏನಪ್ಪ ಅಂದರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ ಅಂತಂದರೆ ಯಾವುದೇ ಒಂದು ಕಾಯಕವನ್ನು ಮಾಡದೇ ಇದ್ದವರು ಅವರು ಭಕ್ತರಾಗಲು ಸಾಧ್ಯವಿಲ್ಲ. ಜೊತೆಗೆ ಅದು ಸತ್ಯಶುದ್ಧವಾಗಿರಬೇಕು ಅನ್ನೋ ಮಾತನ್ನೂ ಸಹ ಹೇಳ್ತಾರೆ. ಯಾಕೆಂದರೆ ವಾಸ್ತವವಾದಿಗಳಾಗಿದ್ದಂತಹ ಶರಣರು ದುಡಿಮೆಯಲ್ಲಿ ದೈವತ್ವವನ್ನು ಕಂಡಂತಹವರು. ಆದ್ದರಿಂದ ಕಾಯಕ ಮಾಡದೇ ಇದ್ದರೆ ಅವರು ಭಕ್ತರಾಗೋದಿಲ್ಲ. ಕಾಯಕ ಸತ್ಯಶುದ್ಧವಾಗಿರಬೇಕು. ಅಲ್ಲಿ ಯಾವುದೇ ಆಸೆಯ ಬಂಧನಕ್ಕೆ ಒಳಗಾಗದೇನೆ ಭವದಲ್ಲಿ ಬಿದ್ದು ಒದ್ದಾಡಬೇಕಾಗತ್ತೆ. ಆಸೆ ಮಾಡಿದ್ದೇ ಆದರೆ ಅತಿ ಆಸೆ ಮಾಡದೆ ತೃಪ್ತಿಕರ ಜೀವನ ನಡೆಸುವುದೇ ನಿತ್ಯ ತೃಪ್ತ ಸ್ಥಿತಿ. ಇದಕ್ಕೆ ಕರ್ಮಯೋಗ ಅಂತ ಕರೆದಂಥವರು ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಅವರು. ಇದನ್ನು ನಿತ್ಯ ಮುಕ್ತಿ ಅಂತ ಕರೆದ್ರು. ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಅದನ್ನು ನಾವು ಸಾಧನೆ ಮೂಲಕ ಮಾಡಬೇಕಾಗತ್ತೆ. ಇನ್ನು ಶರಣರಾದಂತಹ ನುಲಿಯ ಚಂದಯ್ಯನವರು ಸಹ ಒಂದು ಕರ್ಮ ಅಥವಾ ಕಾಯಕದ ಬಗ್ಗೆ ಈ ರೀತಿ ಹೇಳ್ತಾರೆ. ಸತ್ಯಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ವಿಚ್ಛಂದವಾಗಿರಬೇಕು. ನೇಮದ ಕೂಲಿ ಅಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ನೇಮದ ಕೂಲಿ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದಡೆ ತಾ ಮಾಡುವ ಸೇವೆ ನಷ್ಟವಯ್ಯ. ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೇ ಹೋಗು, ನನಗೆ ಜಂಗಮದ ಪ್ರಸಾದದಾಗೆ ಚಂದೇಶ್ವರ ಲಿಂಗಕ್ಕೆ ಪ್ರಾಣವಯ್ಯ. ಬದುಕು ಕ್ರಿಯಾಶೀಲವಾಗಿರಬೇಕಾದರೆ ಕಾಯಕ ಅತ್ಯಗತ್ಯ. ಆದರೆ ಮಾಡುವಂತಹ ಕಾಯಕ ಸತ್ಯಶುದ್ಧವಾಗಿದ್ದರೆ ಅದು ದೈವತ್ವಕ್ಕೆ ಏರಿಸುವಂತಹ ಸಾಧನೆಯಾಗುತ್ತದೆ. ಏಕೆಂದರೆ ಅಲ್ಲಿ ಶ್ರದ್ಧೆ, ನಿಷ್ಠೆ, ಅವಧಾನಗಳು ಕೂಡಿದಾಗ ಮನಸ್ಸಿಗೆ ತೃಪ್ತಿ ಸಿಗುತ್ತದೆ. ಆದರೆ ಅತಿ ಆಸೆಯಿಂದ ಅಡ್ಡಹಾದಿ ಹಿಡಿದು ವಾಮ ಮಾರ್ಗದಲ್ಲಿ ನಡೆದಾಗ ನಮ್ಮ ಅರಿವಿನ ನಷ್ಟ ಆಗುತ್ತದೆ. ಆದ್ದರಿಂದ ಕಾಯಕ, ದಾಸೋಹ, ಪ್ರಸಾದ ತತ್ವಗಳು ಜೀವನದ ವಿಧಾನವಾಗಬೇಕು. ಆಗ ನಮ್ಮ ಜೀವನವೇ ದೈವೀಕರಣವಾಗುತ್ತದೆ. ಆದ್ದರಿಂದಲೇ ಗುರುಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ನುಡಿದರು. ಅಷ್ಟೇ ಅಲ್ಲ, ಕಾಯಕವೇ ಕೈಲಾಸ ಮಾತ್ರವಲ್ಲ, ಅದರಿಂದ ನಮ್ಮ ಕಾಯವೇ ಕೈಲಾಸವಾಗುತ್ತದೆ. ಅಂದರೆ ನಮ್ಮ ಶರೀರವೇ ಕೈಲಾಸ ಆಗುತ್ತೆ ಅನ್ನುವಂತಹ ಮಾತನ್ನು ಬಸವಾದಿ ಶರಣರು ಹೇಳಿರುವಂತಹ ಕರ್ಮಯೋಗದ ಬಗ್ಗೆ, ಕಾಯಕದ ಬಗ್ಗೆ ಇಲ್ಲಿವರೆಗೂ ನಾವು ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ತಾವು ನನ್ನ ಮಾತುಗಳನ್ನು ಆಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಶರಣು ಶರಣಾರ್ಥಿ.
ಧನ್ಯವಾದಗಳು ಮೇಡಮ್. ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭದ್ರಾವತಿಯ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಗಂಗಾ ಕುಬ್ಸದ್ ಅವರು ಭಾಗವಹಿಸಿ ನಮ್ಮ ಶಿವಶರಣರು ತಮ್ಮ ವಚನಗಳಲ್ಲಿ ಹೇಳಿರುವಂತಹ ಕರ್ಮಯೋಗದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು, ಅದರಲ್ಲಿ ಸುದೀರ್ಘವಾದಂತಹ ವಿಚಾರ ಅಂತಾನೆ ಹೇಳ್ಬೋದು. ಎಲ್ಲ ಶಿವಶರಣರ ವಿಚಾರಧಾರೆಯನ್ನು ಕೂಡ ನಮ್ಮ ಮುಂದೆ ಪುಸ್ತಕದ ರೀತಿಯಲ್ಲಿ ತೆರೆದಿಟ್ಟಿದ್ದಾರೆ ಶ್ರೀಮತಿ ಗಂಗಾ ಕುಬ್ಸದ್ ಅವರು. ಇವರಿಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಶಿವಶರಣರು ಹೇಳಿರುವಂತೆ ಕಾಯಕವೇ ಕೈಲಾಸ ಎಂಬ ಮಾತಿನಂತೆ ಕರ್ಮ ಯೋಗದ ಮಹತ್ವವನ್ನ ತಿಳ್ಕೊಂಡಿದ್ದೀವಿ. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ಶಿವಶರಣರ ವಿಚಾರಧಾರೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಇದು ವಚನ ವಿಹಾರ ಕಾರ್ಯಕ್ರಮ. ಕೇಳ್ತಾ ಇರಿ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.